ಸರ್, ನಾವು ಸೋಸ್ಲೆ ಗ್ರಾಮದ ನಾಗರಾಜು ಅಂತ. ನಾವು ಈಗ ಮೃತರಾಗಿದ್ದಾರಲ್ಲ, ಅವರ ಮಾವ ಆಗಬೇಕು. ಅವರು ಹರೀಶ ಎಂಬುವರು ಡ್ರಿಂಕ್ಸ್ಗೆ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ರು. ಆ ಡ್ರಿಂಕ್ಸ್ನ ಬಿಡಿಸ್ಬೇಕು ಅಂತ ನಮ್ಮ ಇಲ್ಲಿ ಮಂಡ್ಯದಲ್ಲಿ ಬೇವನಹಳ್ಳಿ ಹತ್ರ ಅವ್ರನ್ನ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ವು. ಭಾನುವಾರ ಅಡ್ಮಿಟ್ ಮಾಡವ್ರೆ. ಭಾನುವಾರ ಅಡ್ಮಿಟ್ ಮಾಡ್ಕೊಂಡ ಮೇಲೆ ಅವರು 10,000 ರೂಪಾಯಿ ಕೇಳಿ 8,000 ರೂಪಾಯಿಗೆ ಒಪ್ಕೊಂಡಿದ್ದಾರೆ. ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಕಣಮ್ಮ, ನೀವು ಮನೆಗೆ ಹೋಗಿ ಅಂತ ಕಳಿಸವ್ರೆ. ಅಡ್ಮಿಟ್ ಮಾಡ್ಕೊಂಡವ್ರೆ ಆ ಹುಡುಗನ್ನ. ಅಡ್ಮಿಟ್ ಮಾಡ್ಕೊಂಡು ಏನು ಮಾಡವ್ರೆ, 4 ದಿವಸ ಯಾರನ್ನೂ ನೋಡೋಕೆ ಬಿಟ್ಟಿಲ್ಲ. ಅವ್ರ ಮನೆಯವ್ರು ನೋಡೋಕೆ ಹೋದಾಗಲೂ ಒಂದು ವೀಡಿಯೋ ತೋರಿಸವ್ರೆ, ಅಲ್ಲ ಅವನೇ ನೀವೇನು ತಲೆ ಕೆಡಿಸ್ಕೋಬೇಡಿ, ಗುಣಮುಖವಾಯ್ತು, ನಾವು ರೆಡಿ ಮಾಡ್ತೀವಿ, ನೀವು ಹೋಗಿ ಅಂತ ಅವ್ರ ಮನೆಯವ್ರಿಗೆ ಹೇಳಿ ಕಳಿಸವ್ರೆ. ಭಾನುವಾರದ ದಿವಸ ಏನಾಗೈತೆ, ಅವರ ಅಕ್ಕ ಅನ್ನೋಳು ಹೋಗಿದ್ದಾಳೆ ನೋಡೋಕ್ಕೆ. ನೋಡೋಕೆ ಹೋದವಳಿಗೆ ಅವರು ಅವ್ರ ಮುಖನ ತೋರಿಸಿಲ್ಲ. ವೀಡಿಯೋ ಅದೇ ಥರ ಸೇಮ್ ವೀಡಿಯೋ ತೋರಿಸ್ಬಿಟ್ಟು ಅವ್ನು ಗುಣಮುಖವಾಯ್ತು ನಿಮ್ಗೆ ಹೇಳ್ತೀವಿ ಹೋಗಿ ಅಂತ ಮನೆಗೆ ಕಳಿಸ್ಬಿಟ್ಟವ್ರೆ. ಇವಳು ಬಟ್ಟೆ ಗಿಟ್ಟೆಗಳು ಕೊಟ್ಬಿಟ್ಟು ಮನೆಗೆ ಬಂದವಳೆ. ಮನೆಗೆ ಬಂದಮೇಲೆ ಮತ್ತೆ ಮಧ್ಯ 2 ಗಂಟೆ 3 ಗಂಟೆಗೆ ಫೋನ್ ಮಾಡವ್ರೆ, ನಿಮ್ಮ ಹುಡುಗನಿಗೆ ತುಂಬ ಸೀರಿಯಸ್ ಆಗೈತೆ, ನಾವು ಮಂಡ್ಯ ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ದೀವಿ, ನೀವು ಬನ್ನಿ ಅಂತ ಫೋನ್ ಮಾಡವ್ರೆ. ಆಗ ಆ ಹುಡುಗನಿಗೆ 32 ವರ್ಷ ಸಹ ಕುಡಿತದ ಚಟ ಅಲ್ಲದೆ ಬೇರೆ ಯಾವುದೇ ಕಾಯಿಲೆ ಕೆಲಸ ಇಲ್ಲ. ಆ ಕುಡಿತದ ಚಟ ಬಿಡಲಿ, ಫ್ಯಾಮಿಲಿ ಜೊತೆ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೆ ಅವನ್ನಲ್ಲಿ ಅಡ್ಮಿಟ್ ಮಾಡಿದ್ಲೆ ಇವ್ರು ಯಾವುದೇ ಮಾಹಿತಿನ ಕೊಡದೆ ಇವ್ರ ಟ್ರೀಟ್ಮೆಂಟಲ್ಲಿ ಏನೋ ವ್ಯತ್ಯಾಸ ಆಗಿ ಆ ಹುಡುಗ ಸಾವನ್ನಪ್ಪಿದ್ದಾನೆ. ಇವ್ರು ಏನು ಮಾಡೋರು, ಹಾಸ್ಪಿಟ್ಲ್ ತಂದು ಜನರಲ್ ಹಾಸ್ಪಿಟ್ಲ್ ತಂದು ಅವನನ್ನು ಅಡ್ಮಿಟ್ ಮಾಡಿಬಿಟ್ಟು ಯಾರೂ ಅವನು ಏನು ಯೋಗಕ್ಷೇಮ ಏನು ವಿಚಾರಿಸಿಲ್ಲ. ಅವನು ಸತ್ತೋದ್ನ ಅಂದಿದ್ದು ಏನು ಮಾಡಿದ್ರೆ ಹಾಸ್ಪಿಟ್ಲ್ ಅವರೆಲ್ಲ ಪರಾರಿಯಾಗಿದ್ದಾರೆ, ಸಿಬ್ಬಂದಿ ವರ್ಗದವರು. ಈಗ ನಮಗೇನು ಅಂತಂದರೆ ಹಾಸ್ಪಿಟ್ಲ್ ಮೇಲೆ ನಮಗೆ ಭಾಳ ಅನುಮಾನಾಸ್ಪದವಾಗಿ ಈ ಸಾವು ಅನುಮಾನಾಸ್ಪದವಾಗಿದೆ. ಯಾಕಂದರೆ 32 ವರ್ಷದ ಹುಡುಗ ಯುವಕ ಆಕಸ್ಮಿಕವಾಗಿ ಹೆಂಗೆ ಸಾಯ್ತಾನೆ? 60 ವರ್ಷ 70 ವರ್ಷ ಆಗಿದ್ರೆ ಏನೋ ಒಬ್ಬ ವ್ಯಕ್ತಿ ಸಾಯ್ತಾನೆ ಅಂತ ಹೇಳ್ಬೋದು. 32 ವರ್ಷದ ಹುಡುಗ 5 ದಿನದಲ್ಲಿ ಟ್ರೀಟ್ಮೆಂಟ್ ಕೊಡೋಕೆ ಹೋಗಿ ಇವರು ಟ್ರೀಟ್ಮೆಂಟಲ್ಲಿ ವ್ಯತ್ಯಾಸ ಆಗಿ ಆ ಹುಡುಗ ಸಾವನ್ನಪ್ಪಿದ್ದಾನೆ ಅಂತ ನಾವು ಆರೋಪ ಮಾಡ್ತಿದ್ದೀವಿ ಸರ್. ಹಾಗಾಗಿ ಅವ್ರ ಕುಟುಂಬ 2 ಮಕ್ಕಳಿದ್ದಾವೆ, ಚಿಕ್ಕ ಮಕ್ಕಳಿದ್ದಾವೆ, ಆ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಬೇಕು. ಇವತ್ತು ನಾವು ಬನ್ನೂರು ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆ ಹತ್ರ ಇದು ನಿಂತಿದ್ದೀವಿ ಕಂಪ್ಲೇಂಟ್ ಕೊಡೋಕ್ಕೆ. ಕಂಪ್ಲೇಂಟ್ ಲಾಡ್ಜ್ ಮಾಡಿ ನಾವು ಆ ಹುಡುಗನ ನ್ಯಾಯ ದೊರಕಿಸ್ಬೇಕು ಅಂತ ನಾವು ಬಂದು ಮಾತಾಡ್ತಾ ಇದ್ದೀವಿ ಸರ್. ಯಾವುದೇ ಥರ ಅನಾರೋಗ್ಯ ಇಲ್ಲ ಸರ್. 32 ವರ್ಷದ ಹುಡುಗ ಆರೋಗ್ಯವಾಗೇ ಇದ್ದ. ಬಟ್ ಅವನು ಕುಡ್ತ ಚಟ ನಾನೇ ಬಿಡಬೇಕು ಅಂತ ಅವನು ಸ್ವಚ್ಛವಾಗಿ ಅವ್ನ ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆಲೇ ಹೋಗಿ ಅವನು ಕ್ಲಿನಿಕ್ಗೆ ಅಡ್ಮಿಟ್ ಆಗಿದ್ದಾನೆ. ಅಡ್ಮಿಟ್ ಮಾಡ್ಕೊಂಡ್ಮೇಲೆ ಇವರು ಅವರು ಆ ಹುಡುಗನ ಮುಖ ನೋಡೋಕ್ಕೆ ಬಿಟ್ಟಿಲ್ಲ, ತೋರಿಸೇ ಇಲ್ಲ. ಯಾರೇ ಬಂದರೂ ಸಹ ವೀಡಿಯೋ ತೋರಿಸ್ತಾರೆ, ನಾವು ಟ್ರೀಟ್ಮೆಂಟ್ ಮಾಡಿ ನೀವು ಗುಣಮುಖ ಮಾಡ್ಕೊಡ್ತೀವಿ, ನೀವು ಕೊಟ್ಟಿರೋದು 8,000 ರೂಪಾಯಿ 10,000 ರೂಪಾಯಿ ಕೇಳಿದ್ವು, 8,000 ರೂಪಾಯಿ ನೀವು ರೆಡಿ ಮಾಡ್ಕೊಳ್ಳಿಮ್ಮ, ನಾವು ರೆಡಿ ಮಾಡಿ ನಿಮ್ಮ ಹುಡುಗನ ಮನೆಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ದವರು ದಿಢೀರ್ನ ಭಾನುವಾರ ಅಡ್ಮಿಟ್ ಮಾಡಿದ್ದಾರೆ. ನಿನ್ನೆ ಫೋನ್ ಬಂದೈತೆ ಸರ್ 3 ಗಂಟೆಗೆ, ನಿಮ್ಮ ಹುಡುಗನಿಗೆ ಸೀರಿಯಸ್ ಆಗೈತೆ, ನಾವು ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳವ್ರೆ. ಇಲ್ಲ ಸರ್, ಅವ್ರು ಅಡ್ಮಿಟ್ ಮಾಡಿರೋದೇ ಹಾಸ್ಪಿಟ್ಲಿಗೆ, ಅವ್ರು ಯಾರು ಈ ವಿಷಯಕ್ಕೆ ಸ್ಪಂದಿಸೂ ಇಲ್ಲ, ಮಾಡೂ ಇಲ್ಲ. ಅವರೇನು ನರ್ವಸ್ ಆಗಿ ಹಾಸ್ಪಿಟ್ಲಿಂದ ಕಾಲ್ ಕಿತ್ತಿದ್ದಾರೆ. ಯಾರೂ ಬಂದಿಲ್ಲ ಸರ್, ಅಲ್ಲಿಗೆ ಯಾರೂ ಬಂದಿಲ್ಲ. ಅಲ್ಲಿ ಬಾಡಿ ಹತ್ರನೂ ಯಾರೂ ಇಲ್ಲ, ಹಾಸ್ಪಿಟ್ಲ್ ಸಂಬಂಧಪಟ್ಟವರೇ ಬಂದಿಲ್ಲ. ಫೋನ್ ಮಾಡಿದ್ರೆ ಫೋನು ತೆಗಿತಲ್ಲ ಅವರು. ಸರ್, ನಾವು ಹಾಸ್ಪಿಟ್ಲ್ಗೆ ಹೋಗಿ ನೋಡಿಲ್ಲ ಸರ್. ನಾವು ಅಡ್ಮಿಟ್ ಮಾಡುವಾಗ ಅವ್ರು ಹೇಳಿದ್ದು ಅಷ್ಟೇ, ಆ ಕೈದಿಗಳನ್ನ ಅವರು ಅಲ್ಲಿ ಅಡ್ಮಿಟ್ ಮಾಡೋಕೆ ಬಂದಿದ್ದಾರಲ್ಲ ಅವ್ರನ್ನ ನಾವು ನೋಡ್ತೀವಿ ಅಂದ್ರೆ ಅದನ್ನೂ ತೋರಿಸಿಲ್ಲ ಅವ್ರಿಗೆ.
ಎಲ್ಲಿ ನಮ್ಮ ಹಾಸ್ಪಿಟ್ಲ್ ಹತ್ರ ಹೋಗಿದ್ವು ಸರ್. ಮಾಮೂಲಿ ಅವರು ಯಾರು ಇಲ್ಲ, ಒಂದು ಇಬ್ಬರು ಇದ್ದಾರೆ ಹಾಸ್ಪಿಟ್ಲ್. ಯಾರು ಬೇರೆ ಅಲ್ಲಿ ಮೇನ್ ಆಗಿರತಕ್ಕಂಥವ್ರು ಚೇತನ್ ಎಸ್ ಅಂತ, ಕಾರ್ಯದರ್ಶಿ ದರ್ಶನ್ ಎಸ್ ಅಂತ. ಅವ್ರು ಯಾರು ಅಲ್ಲಿ ಕಾಣ್ತಾ ಇಲ್ಲ ಸರ್. ಕುಡಿತ ಬಿಡಿಸಿ ಕುಟುಂಬ ಉಳಿಸಿ ಅಂತ ಒಂದು ID ಕಾರ್ಡ್ನ ಮಾಡ್ಕೊಂಡು ಇವ್ರನ್ನ ಅಡ್ಮಿಟ್ ಮಾಡ್ಕೊಂಡು ಸ್ವಇಚ್ಛೆಯಾಗಿ ಅವರು ದುಡ್ಡು ಇಸ್ಕೊಂಡು ಗುಣಮುಖ ಮಾಡ್ತಿದ್ರು ಅಥವಾ ಬೇರೆ ಏನೋ ದಂಧೆನೇ ಮಾಡ್ತಾಯಿದ್ರು ಏನೋ ಅಂತ ಗೊತ್ತಿಲ್ಲ ಸರ್. ನಾವು ಆ ಸಾವಿಗೆ ನ್ಯಾಯ ಸಿಗಬೇಕು, ಆ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಒಳ್ಳೇದಾಗಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ಸರ್. ತನ್ನ ಹೆಸರು ನಾಗರಾಜು ಅಂತ ಸರ್, ಸೋಸ್ಲೆ ಗ್ರಾಮದವರು.